ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಇದೆ, ಅದನ್ನು ನೀವು ನೋಟಿಫಿಕೇಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಲೈವ್ ಬಂದಂಥ ಸಂದರ್ಭದಲ್ಲಿ ಅಥವಾ ಇತರೆ ಯಾವುದೇ ವಿಚಾರಗಳನ್ನ ಪೋಸ್ಟ್ ಮಾಡಿದಾಗ ನಿಮಗೆ ಮಾಹಿತಿ ಸಿಗುತ್ತೆ. ತರಗತಿಗೆ ಜಾಯ್ನ್ ಆಗ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಸಮರ್ಥ ಅಕಾಡೆಮಿಯಲ್ಲಿ ಸಾಮಾನ್ಯ ಕನ್ನಡಕ್ಕೆ ಆಗಸ್ಟ್ 1ನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ, ಪ್ಲಸ್ ಕ್ಲಾಸ್. ಇದು VA, PDO ಮತ್ತು group C, non technical, FDA, SDA ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಮಾಡ್ತಾ ಇರುವಂಥ ತರಗತಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆಗಸ್ಟ್ 1 ಪ್ರಾರಂಭ ಆದರೆ ಸೆಪ್ಟೆಂಬರ್ 31ಕ್ಕೆ ಮುಕ್ತಾಯ ಆಗುತ್ತೆ. 60 + 10 70 ಗಂಟೆ ಕ್ಲಾಸು. ಪ್ರತಿ ದಿವಸ ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೀವು ರೆಕಾರ್ಡಿಂಗ್ನ ಕೇಳ್ಬೋದು. ಕ್ಲಾಸು 2 ತಿಂಗಳಲ್ಲಿ ಮುಕ್ತಾಯ ಆದರೂ ಆ ವಿಡಿಯೋಗಳೆಲ್ಲ 1 ವರ್ಷ ಇರುತ್ತೆ. ಕ್ವಶನ್ ಪೇಪರ್ ಕೋಡು 260 KPSC 2017ರಲ್ಲಿ ನಡೆದಂಥ ಪರೀಕ್ಷೆ, ಮೊರಾರ್ಜಿ ದೇಸಾಯಿ PU college ಉಪನ್ಯಾಸಕರ ನೇಮಕಾತಿ. ಪ್ರಶ್ನೆ 35, ಈ ಕೆಳಗಿನವುಗಳಲ್ಲಿ ಯಾವ ವಿಭಾಗ ಸರಿಯಾಗಿದೆ? ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬೇರೆ ಬೇರೆ ವಿದ್ವಾಂಸರು ಬೇರೆ ಬೇರೆ ರೀತಿ ವಿಭಾಗ ಕ್ರಮ ಮಾಡ್ತಾರೆ. ಕೆಲವರು ಕವಿಯನ್ನು ಆಧರಿಸಿ ವಿಭಾಗ ಕ್ರಮ ಮಾಡಿದ್ರೆ, ಕೆಲವರು ಕಾಲವನ್ನು ಆಧರಿಸಿ ವಿಭಾಗ ಕ್ರಮ ಮಾಡ್ತಾರೆ, ಕೆಲವರು ಮತ ಅಂದರೆ ಧರ್ಮವನ್ನು ಆಧರಿಸಿ ವಿಭಾಗ ಕ್ರಮವನ್ನು ಮಾಡ್ತಾರೆ, ಕೆಲವರು ಭಾಷೆಯನ್ನು ಆಧರಿಸಿ ವಿಭಾಗ ಕ್ರಮವನ್ನು ಮಾಡ್ತಾರೆ.
ಪಂಪಪೂರ್ವಯುಗ, ಪಂಪಯುಗ, ಹರಿಹರ ಯುಗ, ಕುಮಾರವ್ಯಾಸ ಯುಗ. ಎರಡನೇದು ಪೂರ್ವದ ಹಳಗನ್ನಡ, ಹಳಗನ್ನಡ, ಮಧ್ಯ ಕನ್ನಡ, ಹೊಸಗನ್ನಡ. ಮೂರನೇದು ಆರಂಭ ಕಾಲ, ಮತಪ್ರಾಬಲ್ಯ ಕಾಲ, ನವೀನ ಕಾಲ. ಈ ಮೇಲಿನವುಗಳೆಲ್ಲ ಸರಿ. ತಸು ಶಾಮರಾಯರು ಪಂಪಪೂರ್ವಯುಗ, ಪಂಪಯುಗ, ಹರಿಹರ ಯುಗ, ಕುಮಾರವ್ಯಾಸ ಯುಗ ಅಂತ ಮಾಡ್ತಾರೆ. BM Shri ಅವರು ಆರಂಭ ಕಾಲ, ಮತಪ್ರಾಬಲ್ಯದ ಕಾಲ, ನವೀನ ಕಾಲ. ನಿಮಗೆ BM Shri ಅವರ ರೀತಿ ಯಾವ ರೀತಿ ವಿಭಾಗ ಕ್ರಮ ಮಾಡಿದ್ದಾರೆ, ತಸು ಶಾಮರಾಯರು ಯಾವ ರೀತಿ ವಿಭಾಗ ಕ್ರಮ ಮಾಡಿದ್ದಾರೆ, ಈ ರೀತಿಯೂ ಪ್ರಶ್ನೆಗಳನ್ನ ಕೇಳ್ತಾರೆ. ಹರಿಹರ ಯುಗ ಅಂತ ಇದ್ರೆ ಇದು ತಸು ಶಾಮರಾಯರದು. ಒಂದು ವೇಳೆ ಇದೇ ವಿಭಾಗ ಕ್ರಮ ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಬಸವಯುಗ, ಕುಮಾರವ್ಯಾಸ ಯುಗ, ಈ ರೀತಿ ವಿಭಾಗ ಕ್ರಮ ಮಾಡಿದ್ರೆ ಅದು ರಂಶಿ ಮುಗುಳಿ ಅವ್ರದ್ದು. ಅವೆರಡು ಸ್ವಲ್ಪ ಗೊಂದಲ ಆಗುತ್ತೆ, ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ. ಪಂಪಪೂರ್ವಯುಗ, ಹರಿಹರ ಯುಗ, ಸಾರಿ ಪಂಪಪೂರ್ವಯುಗ, ಪಂಪಯುಗ, ಹರಿಹರ ಯುಗ, ಕುಮಾರವ್ಯಾಸ ಯುಗ, ತಸು ಶಾಮರಾಯರು. ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ, ಇದು ರಂಶಿ ಮುಗುಳಿ ಅವ್ರದ್ದು. ಹರಿಹರ ಯುಗ ಅಂತ ಮಾಡೋದು ತಸು ಶಾಮರಾಯರು. ಅದೇ ಕಾಲಘಟ್ಟವನ್ನು ಬಸವಯುಗ ಅಂತ ಕರೆಯೋದು ರಂಶಿ ಮುಗುಳಿ ಅವರು ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ. ಉತ್ತರ ಆಪ್ಷನ್ 4, ಈ ಮೇಲಿನವುಗಳೆಲ್ಲ ಸರಿಯಾಗಿದೆ. ಒಂದು 10ರಿಂದ 12 ಜನ ವಿದ್ವಾಂಸರು ಈ ರೀತಿ ವಿಭಾಗ ಕ್ರಮವನ್ನು ಮಾಡ್ತಾರೆ. ನೀವು ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು ಓದ್ಕೊಂಡು ಅದರಲ್ಲಿ ಸಂಪೂರ್ಣವಾದಂಥ ವಿವರಗಳಿದೆ. ಪ್ರಶ್ನೆ 43, ಚಕೋರ ಪಕ್ಷಿಗಳು ಬೆಳದಿಂಗಳನ್ನು ಕುಡಿಯುತ್ತವೆ, ಚಂದ್ರಕಾಂತ ಶಿಲೆ ಬೆಳದಿಂಗಳಿನಲ್ಲಿ ಕರಗುತ್ತದೆ ಮುಂತಾಗಿ ಹೇಳುವುದು ಕಾವ್ಯಮೀಮಾಂಸೆಯಲ್ಲಿ ಡ್ಯಾಶ್ ಎಂದು ಕರೆದುಕೊಳ್ಳುತ್ತದೆ. ಕವಿ ಸಮಯ, ರಸಜ್ಞತೆ, ಸುಕೋಮಲ ಕಲ್ಪನೆ, ಪ್ರತಿಭಾವಿಲಾಸ. ಕವಿಗಳು ಇರೋದನ್ನ ಇಲ್ಲ ಅಂತ ಹೇಳೋದು, ಇಲ್ಲದೆ ಇರೋದನ್ನ ಇದೆ ಅಂತ ಹೇಳೋದು, ಈ ರೀತಿ ಬೇರೆ ಬೇರೆ ವರ್ಣನೆಗಳು ಕಾವ್ಯದಲ್ಲಿ ಕಂಡುಬರುತ್ತೆ. ಚಕೋರ ಪಕ್ಷಿಗಳು ಬೆಳದಿಂಗಳನ್ನು ಕುಡಿಯುತ್ತವೆ ಅನ್ನುವಂಥ ಸಾಲು, ಚಂದ್ರಕಾಂತ ಶಿಲೆ ಬೆಳದಿಂಗಳಿನಲ್ಲಿ ಕರಗುತ್ತದೆ, ಸಮುದ್ರದಲ್ಲಿ ತಾವರೆ ಹೂಗಳಿವೆ, ಈ ಥರ ಎಲ್ಲ ಕಾವ್ಯದಲ್ಲಿ ವರ್ಣನೆ ಬರುತ್ತೆ. ಇದನ್ನ ಏನಂತ ಕರೀತಾರೆ ಅಂತ, ಕವಿ ಸಮಯ ಅಂತ ಕರೀತಾರ, ರಸಜ್ಞತೆ ಅಂತ ಕರೀತಾರ, ಸುಕೋಮಲ ಕಲ್ಪನೆ ಅಂತ ಕರೀತಾರ, ಪ್ರತಿಭಾ ವಿಲಾಸ ಅಂತ ಕರೀತಾರೆ. ಕವಿ ಸಮಯ ಇದು ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಬರುವಂಥ ವಿಚಾರ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕನ್ನಡ ಕೈಪಿಡಿ ಪುಸ್ತಕ ಇದೆ, ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟ ಮಾಡಿರೋದು. ಅದರಲ್ಲಿ ಕಾವ್ಯಮೀಮಾಂಸೆಯ ಭಾಗದಲ್ಲಿ ಈ ಕವಿ ಸಮಯದ ಬಗೆಗಳಿದೆ, ನೀವು ಅದನ್ನು ರೆಫರ್ ಮಾಡ್ಬೋದು. ಪ್ರಶ್ನೆ 48, ಡಾಕ್ಟರ್ ವಿಜಯ ದಬ್ಬೆ ಸ್ತ್ರೀವಾದಿ ಚಿಂತಕಿ, ಡ್ಯಾಶ್ ಕೃತಿಯು ಡಾಕ್ಟರ್ ಅನುಪಮ ಪ್ರಶಸ್ತಿ ಪಡೆದುಕೊಂಡಿದೆ. ನಾರಿ ನೆಲೆ ದಿಗಂತ, ಮಹಿಳೆ ಮತ್ತು ಸಮಾಜ, ಶ್ಯಾಮಲಾ ಸಂಚಯ, ಹಿತೈಷಿಣಿಯ ಹೆಜ್ಜೆಗಳು. ನಾರಿ ನೆಲೆ ದಿಗಂತ ಡಾಕ್ಟರ್ ವಿಜಯ ದಬ್ಬೆಯವರ ಕೃತಿ, ಡಾಕ್ಟರ್ ಅನುಪಮ ಪ್ರಶಸ್ತಿಯನ್ನು ಪಡ್ಕೊಂಡಿರೋದು. 44ನೇ ಪ್ರಶ್ನೆ, ಇವೆಲ್ಲ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಿಸಿದ್ದು. ಮಿಲಿತ, ಉಲ್ಲೇಖ, ಅನುಗುಣ, ಕಾವ್ಯಲಿಂಗ ಇವೆಲ್ಲ ಯಾವುದರ ಹೆಸರುಗಳು? ವಿವಿಧ ಛಂದೋ ಪ್ರಕಾರಗಳು, ಅಲಂಕಾರದ ಹೆಸರುಗಳು, ಕಾವ್ಯಮೀಮಾಂಸೆಯ ಕೃತಿಗಳ ಹೆಸರುಗಳು ಈ ಮೇಲಿನ ಯಾವುದೂ ಅಲ್ಲ. ಮಿಲಿತ, ಉಲ್ಲೇಖ, ಅನುಗುಣ, ಕಾವ್ಯಲಿಂಗ ಇವೆಲ್ಲ ಯಾವುದರ ಹೆಸರುಗಳು?
ಅಲಂಕಾರಗಳ ಹೆಸರು. ಅಂದರೆ ನಾವು ಈಗ ಹೊಸಗನ್ನಡದಲ್ಲಿ ಓದಬೇಕಾದ್ರೆ ಅರ್ಥಾಲಂಕಾರ, ಶಬ್ದಾಲಂಕಾರಗಳನ್ನ ಓದ್ತೀವಿ. ಅದರಲ್ಲಿ ಅರ್ಥಾಲಂಕಾರದಲ್ಲಿ 3 ಓದಿದ್ರೆ ಶಬ್ದಾಲಂಕಾರ ಒಂದು 7ರಿಂದ 8 ಓದ್ತೀವಿ. ಅಂದರೆ 135ರವರೆಗೆ ಅಲಂಕಾರಗಳಿದ್ದಾವೆ, ಅವುಗಳ ಹೆಸರು. 49, ಎನ್ ಮೂರ್ತಿರಾವ್ ಅವರ ಯಾವ ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ಕಿದೆ ಅಂತ. ಚಿತ್ರಗಳು ಪತ್ರಗಳು, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಚಂಡಮಾರುತ, ದೇವರು. 1979ರಲ್ಲಿ ಚಿತ್ರಗಳು ಪತ್ರಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಅಪರ ವಯಸ್ಕನ ಅಮೆರಿಕ ಯಾತ್ರೆ ಅವ್ರದ್ದು ಪ್ರವಾಸ ಕಥನ, ಚಂಡಮಾರುತ ನಾಟಕ, ದೇವರು ವೈಚಾರಿಕ ಕೃತಿ. ಪಂಪ ಪ್ರಶಸ್ತಿ ಸಿಗೋದು ದೇವರು ಕೃತಿಗೆ, ಇದೊಂದು ವೈಚಾರಿಕ ಕೃತಿ. 45ನೇ ಪ್ರಶ್ನೆ, ಭಾಷೆಯನ್ನು ಕುರಿತ ಸಮರ್ಪಕವಾದ ವ್ಯಾಖ್ಯೆ ನೀಡಿದ ಭಾಷಾ ವಿಜ್ಞಾನಿ. ಭಾಷೆ ಎಂದ್ರೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ವ್ಯಾಖ್ಯಾನಗಳನ್ನ ನೀಡಿದ್ದಾರೆ. Black and Trager, Sturtevant, Hackett, Plato, Edward Sapir, ಈ ಥರ ತುಂಬ ಜನ ಹೇಳಿದ್ದಾರೆ. ಹೆಚ್ಚು ಸಮರ್ಪಕವಾದಂಥ ವ್ಯಾಖ್ಯಾನವನ್ನು ಕೊಟ್ಟಂಥವ್ರು ಅಥವಾ ಇವರ ವ್ಯಾಖ್ಯಾನವನ್ನು ಹೆಚ್ಚು ಸಮರ್ಪಕ ಅಂತ ನಾವು ಒಪ್ಕೊಳ್ತೀವಿ. ಬ್ಲಾಕ್ ಅಂಡ್ ಟ್ರೇಗರ್ ಇವ್ರದ್ದು ವ್ಯಾಖ್ಯಾನ ಇದೆಯಲ್ಲ, ಇದು ಹೆಚ್ಚು ಸಮರ್ಪಕವಾದಂಥ ವ್ಯಾಖ್ಯೆ ಭಾಷೆಯನ್ನು ಕುರಿತು. ಪ್ರಶ್ನೆ 52, ಅದ್ಭುತ ರಸದ ಸ್ಥಾಯಿ ಭಾವ ಜಿಗುಪ್ಸೆ, ಭಯ, ವಿಸ್ಮಯ, ಕ್ರೋಧ. ಸ್ಥಾಯಿ ಭಾವ, ಅದರಿಂದ ರಸಗಳು ನಿಷ್ಪತ್ತಿ ಆಗ್ತವೆ. ಅದ್ಭುತ ರಸ ಇದೆಯಲ್ಲ, ಅದರ ಸ್ಥಾಯಿ ಭಾವ ಯಾವುದು? ಜಿಗುಪ್ಸೆ, ಭಯ, ವಿಸ್ಮಯ, ಕ್ರೋಧ.
ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ, ರಸ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ವಿಸ್ಮಯ ಅದ್ಭುತ ರಸದ ಸ್ಥಾಯಿ ಭಾವ. ಪ್ರಶ್ನೆ 56, ಕವಿತೆಯೋಳು ಆಸೆಗೈಯುವ ಫಲಮ್ಯಾವುದು ಅನ್ನುವಂಥ ಸಾಲು, ಇದು ಯಾರ್ದು? ರನ್ನ, ಪನ್ನ, ಪಂಪ, ಕುಮಾರವ್ಯಾಸ. ಇದು ಪಂಪನ ಸಾಲು. 53, ಚರಿತ್ರೆಗಿಂತ ಕಾವ್ಯ ಹೆಚ್ಚು ತತ್ವಮೂಲವಾದುದು ಮತ್ತು ಹಿರಿದಾದುದು. ಈ ಹೇಳಿಕೆಯ ರೂವಾರಿ ಅರಿಸ್ಟಾಟಲ್, ಕೆಥಾರ್ನಿಕ್, ಐಸೋಕ್ರೇಟ್ಸ್, ಡಾಂಟೆ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಒಂದು ವೇಳೆ ಈ ಥರ ಪ್ರಶ್ನೆಗಳು ಬಂದರೆ ನಕಾರಾತ್ಮಕ ಅಂಕ ಇದ್ದಾಗ ನೀವು ಇವನ್ನ ಬಿಟ್ಟುಬಿಡಿ. ಚರಿತ್ರೆಗಿಂತ ಕಾವ್ಯ ಹೆಚ್ಚು ತತ್ವಮೂಲವಾದುದು ಮತ್ತು ಹಿರಿದಾದುದು, ಇದು ಅರಿಸ್ಟಾಟಲ್ ಅವರ ಹೇಳಿಕೆ. ಪ್ರಶ್ನೆ 57, ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಅದರಲ್ಲಿ ಒಟ್ಟು 19 ಕಥೆಗಳು ಬರ್ತವೆ. ವಡ್ಡಾರಾಧನೆಯಲ್ಲಿ ಒಟ್ಟು 19 ಕಥೆಗಳು ಬರ್ತವೆ. ಕತೆ ಒಳಗಡೆ ಉಪಕತೆ, ಉಪಕತೆ ಒಳಗಡೆ ಮತ್ತೆ ಉಪಕತೆ ಬರೋದ್ರಿಂದ ಅದನ್ನು ಕತೆಗಳ ಗುಚ್ಛ ಅಂತ ಕರೀತಾರೆ. ಒಂದು ಕತೆ ಅದರಲ್ಲಿ ಭದ್ರಬಾಹು ಭಟಾರಕರ ಕತೆ. ಆ ಭದ್ರಬಾಹು ಭಟಾರಕರ ಕತೆ ನಂದಿ ಮಿತ್ರನ ತಂದೆ ತಾಯಿಗಳು ಯಾರು ಅಂತ. ಇದು PU college ಉಪನ್ಯಾಸಕರ ನೇಮಕಾತಿ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಈ ರೀತಿ ಕೇಳಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಇಷ್ಟೊಂದು ಕಷ್ಟ ಇರಲ್ಲ. ದೇವಿಲ ಮತ್ತು ಪೃಥ್ವಿಶ್ರೀ. ನೀವು ನೋಟ್ ಮಾಡ್ಕೊಳ್ಳಿ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಅದರಲ್ಲಿ ಒಟ್ಟು 19 ಕಥೆಗಳಿವೆ. ಮೊದಲನೇ ಕತೆ ಸುಕುಮಾರ ಸ್ವಾಮಿಯ ಕತೆ, ಒಂದು ಕತೆ ಭದ್ರಬಾಹು ಭಟಾರಕರ ಕತೆ. ಪ್ರಶ್ನೆ 54, ಆದರ್ಶ ರಾಜ್ಯದಿಂದ ಕವಿಗಳನ್ನು ಹೊರದೂಡಬೇಕು ಎಂದು ಹೇಳಿದ ಚಿಂತಕ? Pindar, Plato, Simonides, Bullo, Edward Bullo. ಆದರ್ಶ ರಾಜ್ಯ, ಆ ಆದರ್ಶ ರಾಜ್ಯ ಹೇಗಿರಬೇಕು, ಅಲ್ಲಿ ಯಾರ್ಯಾರು ಇರಬೇಕು, ಏನೇನು ಕರ್ತವ್ಯ ಅಂತ ರಿಪಬ್ಲಿಕ್ ಅನ್ನುವಂಥ ಒಂದು ಕೃತಿನಲ್ಲಿ ಹೇಳ್ತಾರೆ. ಕೃತಿ ರಿಪಬ್ಲಿಕ್, ಅಲ್ಲಿ ಆದರ್ಶ ರಾಜ್ಯದ ವಿಚಾರ ಬರುತ್ತೆ.
ಪ್ಲೇಟೋ ಹೇಳುವಂಥ ಮಾತು, ಆದರ್ಶ ರಾಜ್ಯದಲ್ಲಿ ಕವಿಗಳಿಗೆ ಸ್ಥಾನ ಇಲ್ಲ, ಆದರ್ಶ ರಾಜ್ಯದಿಂದ ಕವಿಗಳನ್ನು ಹೊರದೂಡಬೇಕು. 58ನೇದು ಪಂಪ ಭಾರತದಲ್ಲಿ ಬರುವಂಥ ಒಂದು ಸಾಲು, ಭೀಮ ಹೇಳುವಂಥ ಸಾಲು. ಇದು ನೀವು ನೋಟ್ ಮಾಡ್ಕೊಳ್ಳಿ. ಈ ಥರದ ಸಾಲು ಕೊಟ್ಟಾಗ ನಿಮಗೆ ಓದಿ ಅರ್ಥ ಮಾಡ್ಕೊಂಡು ಬರೆಯೋಕ್ಕಾಗಲಿಲ್ಲ ಅಂದರೆ ಸಾಮಾನ್ಯ ಕನ್ನಡದಲ್ಲಿ ಬಿಟ್ಬಿಡಿ. ಪ್ರಶ್ನೆ 55, ದಾರ್ಶನಿಕರು ಅನೇಕ ರೀತಿಯಲ್ಲಿ ಈ ಜಗತ್ತನ್ನು ಕೇವಲ ಅರ್ಥೈಸಿದ್ದಾರೆ ಅಷ್ಟೇ, ನಮಗೀಗ ಬೇಕಾಗಿರುವುದು ಜಗತ್ತನ್ನು ಪರಿವರ್ತಿಸುವುದು. ಈ ಹೇಳಿಕೆಯ ಚಿಂತಕ ಯಾರು? Karl Marx, Aristotle, Dante, Taine. ಇದು ಕಾರ್ಲ್ ಮಾರ್ಕ್ಸ್ನ ಹೇಳಿಕೆ. ದಾರ್ಶನಿಕರು ಬೇರೆ ಬೇರೆ ರೀತಿ ಜಗತ್ತನ್ನು ಈಗಾಗಲೇ ಅರ್ಥ ಮಾಡಿದ್ದಾರೆ, ನಮಗೀಗ ಬೇಕಾಗಿರೋದು ಜಗತ್ತನ್ನು ಪರಿವರ್ತಿಸುವುದು. ಪ್ರಶ್ನೆ 59, ಸೌಗಂಧಿಕಾ ಪರಿಣಯ ಕೃತಿಯನ್ನು ಬರೆದವರು ಯಾರು? ಕೆಂಪು ನಾರಾಯಣ, ಆತನ ಕೃತಿ ಮುದ್ರಾ ಮಂಜೂಷ. ಗಳಗನಾಥರು ಕಾದಂಬರಿಕಾರರು. ಮುಮ್ಮಡಿ ಕೃಷ್ಣರಾಜ, ಬೋಳಾರ ಬಾಬುರ. ಗಳಗನಾಥರು ಮತ್ತು ಬೋಳಾರ ಬಾಬು ಇವರೆಲ್ಲ ಪ್ರಾರಂಭದ ನವೋದಯ ಕಾಲಘಟ್ಟದ ಪ್ರಾರಂಭದಲ್ಲಿ ಅಥವಾ ನುಡಿಗನ್ನಡದ ಮುಕ್ತಾಯ ಕಾಲಘಟ್ಟದಲ್ಲಿದ್ದಂಥ ಕವಿಗಳು. ಸೌಗಂಧಿಕ ಪರಿಣಯ ಮುಮ್ಮಡಿ ಕೃಷ್ಣರಾಜ. ಪ್ರಶ್ನೆ 60, ಟ್ರೆಡಿಷನ್ ಅಂಡ್ ಇಂಡಿವಿಜುವಲ್ ಟ್ಯಾಲೆಂಟ್ ಲೇಖನ ಬರೆದವರು ಯಾರು? ಕನ್ನಡದಲ್ಲಿ ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ. ಇದು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಚಾರ. ಸಾಮಾನ್ಯ ಕನ್ನಡದಲ್ಲಿ ಒಂದು ಅಥವಾ ಎರಡು ಪ್ರಶ್ನೆ ಕೊಡ್ತಾರಷ್ಟೇ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಒಂದೊಂದು ಸಲ ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಚಾರ ಕೊಟ್ಟಿದ್ದಾರೆ. ಟ್ರೆಡಿಷನ್ ಅಂಡ್ ಇಂಡಿವಿಜುವಲ್ ಟ್ಯಾಲೆಂಟ್, ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ, T.S. ಎಲಿಯಟ್ದು.
I.A. Richards ಪ್ರಾಯೋಗಿಕ ವಿಮರ್ಶೆಯನ್ನು ಹುಟ್ಟಾಕ್ತವ್ರು. ಪ್ರಾಕ್ಟಿಕಲ್ ಕ್ರಿಟಿಸಮ್ ಅಥವಾ ಪ್ರಾಯೋಗಿಕ ವಿಮರ್ಶೆಯನ್ನು ಹುಟ್ಟಾಕ್ತಂಥವ್ರು I.A. Richards. 61 ಭರತನ ಕೃತಿ ನಾಟ್ಯಶಾಸ್ತ್ರ ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಇದಕ್ಕೆ ವ್ಯಾಖ್ಯಾನ ಗ್ರಂಥವನ್ನು ಬರೆದಂಥವನು ಯಾರು? ಅಭಿನವ ಭಾರತಿ ಎನ್ನುವಂಥ ಕೃತಿ. ಅಭಿನವ ಭಾರತಿ. ಉದ್ಭಟ, ಭಟ್ಟಲೊಲ್ಲಟ, ಆನಂದವರ್ಧನ, ಕುಂತಕ. ಕುಂತಕನ ಕೃತಿ ವಕ್ತೋಕ್ತಿ ಜೀವಿತ. ಆನಂದವರ್ಧನ ಧ್ವನ್ಯಾಲೋಕ. ಉದ್ಭಟನ ಕೃತಿ ಕಾವ್ಯಾಲಂಕಾರ ಸಾರಸಂಗ್ರಹ. ಇದೊಂದು ಪ್ರಶ್ನೆ ಹಾಗೇ ಇರಲಿ. ಅವರು KPSC ಅವರು ಅನೌನ್ಸ್ ಮಾಡೋದು ಉದ್ಭಟ ಅಂತ ಇದೆ. ಆದರೆ ಅಭಿನವ ಭಾರತಿ ಮತ್ತು ಧ್ವನ್ಯಾಲೋಕ ಲೋಚನ ಅಂತ ಅಭಿನವ ಗುಪ್ತ ಬರೆಯುವಂಥದ್ದು ವ್ಯಾಖ್ಯಾನ ಗ್ರಂಥಗಳು. ನಾನು ಇದನ್ನು ಒಂದ್ಸರಿ ನಿಮಗೆ ನೋಡಿ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರು ಉದ್ಭಟ, ಬಟ್ ಅದು ತಪ್ಪಿದೆ. ನಾನು ಒಂದ್ಸರಿ ನೋಡಿ ನಿಮಗೆ ಕನ್ಫರ್ಮ್ ಮಾಡ್ತೀನಿ. ಓಕೆ, ಇಷ್ಟು ಇವತ್ತಿನ ಕ್ಲಾಸು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಡೌಟ್ಸ್ ಏನೂ ಇಲ್ಲ ಅಂದರೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಆ್ಯಪಲ್ಲಿ ಕ್ಲಾಸ್ ಬಗ್ಗೆ ನೀವು ಮಾಹಿತಿಯನ್ನು ಕೊಡಿ. ನಿಮಗೇನಾದರೂ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಬೇಕು ಅಂದರೆ ಆಗಸ್ಟ್ 1ನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಈ ಫೋನ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ನಿಮಗೆ ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಮೆಸೇಜ್ ಮಾಡ್ಬೋದು.
Thank you.